Veshava Hothu ದೋಷದಲ್ಲಿ ನಡೆದಡೆ, ಆ ವೇಷವ ಹೊತ್ತು ದೋಷದಲ್ಲಿ ನಡೆದಡೆ, ದೋಷಕ್ಕೆ ವೇಷವೇ ಭಂಡ, ದೋಷಕ್ಕೆ ವೇಷವೇ ಭಂಡ. ಮೊದಲೇ ವೇಷವ ಕಂಡು, ಮೊದಲೇ ವೇಷವ ಕಂಡು ಲೇಸೆಲ್ದು ಕೊಂಡಾಡುವ ದೋಷಿಗಳ, ಆ ಲೇಸೆಲ್ದು ಕೊಂಡಾಡುವ ದೋಷಿಗಳ ನರಕದಲ್ಲಿಕ್ಕುವ ಕಾಣ, ನರಕದಲ್ಲಿಕ್ಕುವ ಕಾಣ. ರಾಮನಾಥ ರಾಮನಾಥ.
ಜಂಗಮನಾಗಿ ವೇಷಧರಿಸಿ ಸದಾಚಾರಿಯಾಗಿದ್ದು ಕಪಟ, ಮೋಸ, ವಂಚನೆ ಮೊದಲಾದವುಗಳಿಂದ ದೂರವಿರಬೇಕು. ಇಲ್ಲವಾದರೆ ಅದು ಆಪತ್ತಿಗೆ ಕಾರಣವಾಗುತ್ತದೆ. ವೇಷಧರಿಸಿದ ಎಲ್ಲ ಜಂಗಮರನ್ನು ನಂಬಲಾಗದು. ಅವರು ಮೊದಲೇ ವೇಷಧರಿಸಿ ದೋಷಿಗಳಾಗಿರುತ್ತಾರೆ. ಇಂತಹ ವೇಷಧಾರಿಗಳನ್ನು ಕಂಡು ಯಾರು ಅವರನ್ನು ಒಳ್ಳೆಯವರೆಂದು ಕೊಂಡಾಡುತ್ತಾರೋ ಅವರಿಗೆ ಈಶ್ವರನು ನರಕಕ್ಕೆ ತಳ್ಳುತ್ತಾನೆ ಎಂದಿದ್ದಾರೆ ದೇವರ ದಾಸಿಮಯ್ಯನವರು.